ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡು. KSET ಪರೀಕ್ಷೆ ನವೆಂಬರ್ 2ರಂದು ನಿಗದಿಯಾಗಿದ್ದು, ಅದನ್ನು ಮುಂದೂಡುವಂತೆ ಸರ್ಕಾರಿ ನೌಕರರವರು ಏನು ಮಾಡಿದ್ದಾರೆ ಅಂದ್ರೆ KEAಗೆ ಮನವಿಯನ್ನು ಸಲ್ಲಿಸಿದ್ದಾರೆ ಅಂತಕ್ಕಂಥ. ಈ KSET ಪರೀಕ್ಷೆ ಮುಂದೂಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತಿವೆ ಅಂತಕ್ಕಂಥದ್ದು. ಹಾಗಾದರೆ ಏನಿದು ವಿಷಯ ಅಂತಕ್ಕಂಥ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. KSET ಪರೀಕ್ಷೆ ಈಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಿದ್ದು, ಅದರ ಜೊತೆಗೆ ನವೆಂಬರ್ 2ರಂದು ಈ KSET ಪರೀಕ್ಷೆಯನ್ನು ನಡೆಸಲು ತೀರ್ಮಾನಿಸಲಾಗಿತ್ತು. ಆದರೆ ಜಾತಿ ಗಣತಿಯು ಮಾಡಲು ಸಮೀಕ್ಷೆಯಲ್ಲಿ ಸರ್ಕಾರಿ ನೌಕರರು, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಕರು ಪಾಲ್ಗೊಂಡಿದ್ದು, ಅವರೂ ಕೂಡ ಉನ್ನತ ಶಿಕ್ಷಣ ಇಲಾಖೆಗೆ ಸೇರಬೇಕಂತಕ್ಕಂಥ ಒಂದು ಆಸೆಯಿಂದಾಗಿ KSET ಪರೀಕ್ಷೆಯನ್ನು ಬರೆಯಲು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಕೆ ಮಾಡಿರ್ತಾರೆ. ಹಾಗಾಗಿ ಜಾತಿ ಗಣತಿಯಲ್ಲಿ ತೊಡಗಿಕೊಂಡಿದ್ದರಿಂದ ಅವರಿಗೆ ಅಭ್ಯಾಸವನ್ನು ಮಾಡಲು ಯಾವುದೇ ರೀತಿಯಾದಂಥ ಸಮಯ ಅವಕಾಶ ಸಿಕ್ಕಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಷಡಕ್ಷರಿ ಅವರು ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು KSET ಪರೀಕ್ಷೆ ನಡೆಸ್ತದಲ್ಲ, ಅದಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಹಾಗಾಗಿ ನಾವು ಇಲ್ಲಿವರೆಗೆ ಕೂಡ ಜಾತಿ ಗಣತಿ ಸಮೀಕ್ಷೆಯಲ್ಲಿ ತೊಡಗಿಕೊಂಡಿದ್ದು, ನಮಗೆ ಅಭ್ಯಾಸವನ್ನು ಮಾಡಲು ಸಮಯ ಅವಕಾಶ ಇಲ್ಲದೇ ಇರತಕ್ಕಂಥ ಕಾರಣದಿಂದಾಗಿ ನೀವು KSET ಪರೀಕ್ಷೆಯನ್ನು ಮುಂದೂಡಬೇಕಂತಕ್ಕಂಥ ಒಂದು ಮನವಿ ಪತ್ರವನ್ನು ಏನು ಮಾಡಿದ್ದಾರೆ ಅಂದರೆ KEAಗೆ ಬರೆದಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಇದು KEA ತೀರ್ಮಾನ ಏನು ಕೈಗೊಳ್ತದ ಅಂತಕ್ಕಂಥದ್ರ ಬಗ್ಗೆ ನಾವು ಕಾದು ನೋಡಬೇಕಾಗ್ತದ. ಹಾಗಾಗಿ ಈ KSET ಪರೀಕ್ಷೆ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಮುಂದೂಡ್ತಕ್ಕಂಥ ಒಂದು ಸಾಧ್ಯತೆಗಳು ಕಂಡು ಬರುತ್ತಿವೆ ಅಂತಕ್ಕಂಥದ್ದು. ಈ ಪ್ರೈಮರಿ ಟೀಚರ್ ಆಗಿರ್ಬೋದು ಅಥವಾ ಹೈಸ್ಕೂಲ್ ಟೀಚರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಈ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಅಂದರೆ ಡಿಗ್ರಿ ಕಾಲೇಜ್ಗಳಲ್ಲಿ ಏನಾದರೂ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಅರ್ಹತೆಯನ್ನು ಪಡೆದುಕೊಳ್ಳಬೇಕಾದ್ರೆ ಈ KSET ಪರೀಕ್ಷೆನ ಏನು ಮಾಡಬೇಕಾಗ್ತದೆ, ಪಾಸ್ ಮಾಡಿಕೊಳ್ಳಬೇಕಾಗ್ತದೆ. ಹಾಗಾಗಿ ಯಾರೆಲ್ಲ ಈ KSET ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದಿರಲ್ಲ, ಅವರು ನಿಮ್ಮ ಅಧ್ಯಯನವನ್ನು ನಿರಂತರವಾಗಿ ಏನು ಮಾಡಬೇಕಂದ್ರೆ ಮಾಡಿಕೊಂಡು ಹೋಗಬೇಕಾಗ್ತದೆ. ಅದು ಮುಂದೆ ಹೋಗ್ತದೋ ಅಥವಾ ಇಲ್ಲೋ ಅಂತಕ್ಕಂಥದ್ರ ಬಗ್ಗೆ ಅಫಿಷಿಯಲ್ ಆಗಿ ಇನ್ನೂ ಯಾವುದೇ ರೀತಿಯಾದಂಥ ಒಂದು ಅಧಿಕೃತ ಮಾಹಿತಿ ಬಂದಿಲ್ಲ ಅಂತಕ್ಕಂಥದ್ದು. ಕೇವಲ ಮನವಿ ಪತ್ರವನ್ನು ಮಾತ್ರ ಏನಾಗಿದೆ ಅಂದರೆ ಸಲ್ಲಿಕೆಯಾಗಿದೆ. ಇನ್ನು ಇದು KEAಗೆ ಸಂಬಂಧಪಟ್ಟಂಥ ಒಂದು ವಿಚಾರ, ಅದು ಏನು ಮುಂದೂಡ್ತದೋ ಅಥವಾ ತಿಳಿಸಿದ ಹಾಗೆ ನವೆಂಬರ್ 2ರಂದೇ ಪರೀಕ್ಷೆಯನ್ನು ನಡೆಸ್ತದ ಅಂತಕ್ಕಂಥದ್ರ ಬಗ್ಗೆ ನಾವು ಕಾದು ನೋಡಬೇಕಾಗ್ತದೆ. ಏನಾದರೂ ನವೆಂಬರ್ 2ನೇ ತಾರೀಕು KSET ಪರೀಕ್ಷೆಯನ್ನು ನಡೆಸಿದ್ದೇ ಆದ್ರೆ ಕೇವಲ ಇನ್ನು ಒಂದು 10-12 ದಿನಗಳ ಕಾಲ ಮಾತ್ರ ನಿಮಗೇನಾಗ್ತದೆ, ಸಮಯ ಅವಕಾಶ ಸಿಗ್ತದೆ ಅಂತಕ್ಕಂಥದ್ದು. ನೀವೆಲ್ಲರೂ ಪ್ರತಿಯೊಬ್ಬರೂ ಕೂಡ ಏನು ಮಾಡಬೇಕಂದ್ರೆ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಮತ್ತು ಪೇಪರ್ 1ಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಟಾಪಿಕ್ಗಳನ್ನ ನೀವು ರಿವಿಷನ್ ಮಾಡಿಕೊಂಡು ಅತ್ಯಂತ ಶೀಘ್ರವಾಗಿ ಹೆಚ್ಚಿನ ಸಮಯವನ್ನು ನೀವು ರಿವಿಷನ್ಗೆ ಏನು ಮಾಡಬೇಕಾಗ್ತದೆ, ನೀಡಬೇಕಾಗ್ತದೆ. ಹೀಗಾಗಿ ಇದು KSETಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಮಾಹಿತಿ. ನಿಮಗೇನಾದರೂ ಮಾಹಿತಿ ಇಷ್ಟವಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.